Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ. ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ, ಶನಿವಾರ ದಿನ ಯಾವ ಒಂದು ಚಿಕ್ಕ ಕೆಲಸ ಮಾಡೋದ್ರಿಂದ ನಮ್ಮ ದಾರಿದ್ರ್ಯ ಕಳೆದು ಶ್ರೀಮಂತಿಕೆ ಅನ್ನೋದು ನಮ್ಮ ಹತ್ರ ಬರುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಈ ಶನಿದೇವರ ಸಾನ್ನಿಧ್ಯದಲ್ಲಿ ಈ ವಿಷಯನ ಶೇರ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇಂದು ಶನಿವಾರ ನಾನು ತಿಳಿಸಿಕೊಡುವಂತಹ ಈ ಚಿಕ್ಕ ಚಿಕ್ಕ ಪರಿಹಾರಗಳನ್ನು ನೀವು ಮಾಡಿಕೊಂಡಿದ್ದೇ ಆದಲ್ಲಿ ದೀರ್ಘಾವಧಿಯಿಂದ ಸಾಲದ ಸಮಸ್ಯೆಯಲ್ಲಿ ಇದ್ದೀರಾ, ಬಡತನದಲ್ಲಿ ಇದ್ದೀರಾ, ಹಣಕಾಸಿನ ಸಮಸ್ಯೆಯಲ್ಲಿ ಇದ್ದೀರಾ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಸ್ನೇಹಿತರೆ, ಈ ಸಣ್ಣ ಸಣ್ಣ ಪರಿಣಾಮವನ್ನು ಶನಿವಾರ ದಿನ ಮಾಡಿಕೊಂಡು ನೋಡಿ, ನಿಮ್ಮ ಬಡತನ ಸಂಪೂರ್ಣವಾಗಿ ನಿರ್ಮೂಲನವಾಗುತ್ತೆ, ಧನಾಭಿವೃದ್ಧಿ ಆಗುತ್ತೆ. ಎಷ್ಟೇ ಕೋಟಿ ಕೋಟಿ ಸಾಲ ಇದ್ರೂ ಸಾಲ ಬಾಧೆಗಳು ನಿವಾರಣೆ ಆಗುತ್ತೆ. ಅದರ ಜೊತೆಗೆ ನಿಮ್ಮ ಜಾತಕದಲ್ಲಿ ಯಾವುದೇ ರೀತಿ ದೋಷಗಳಿರಬಹುದು, ರಾಹು ಕೇತು ದೋಷಗಳಾಗಿರಬಹುದು, ಶನಿ ದೋಷಗಳಾಗಿರಬಹುದು, ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ನಿರ್ಮೂಲನ ಮಾಡಿಕೊಳ್ಳಬಹುದು. ಶನಿವಾರದ ದಿನ ಈ ನಾನು ತಿಳಿಸಿಕೊಡುವಂತಹ ಈ ಚಿಕ್ಕ ಚಿಕ್ಕ ಪರಿಹಾರಗಳನ್ನು ಮಾಡಿಕೊಳ್ಳುವುದರಿಂದ ಈ ಪರಿ ಯಾರು ಬೇಕಾದರೂ ಮಾಡಿಕೊಳ್ಳಬಹುದು. ಈ ಪರಿಹಾರಗಳನ್ನು ತುಂಬ ವರ್ಷದಿಂದ ನಮಗೆ ಬರೀ ಕಷ್ಟನೇ ಆಗ್ತಾ ಇದೆ, ಬರ್ತಾ ಇದೆ, ಒಂದು ದಿನ ಕೂಡ ನಮಗೆ ನೆಮ್ಮದಿ ಅನ್ನೋದೇ ಇಲ್ಲ, ಹಣಕಾಸಿನ ಸಮಸ್ಯೆಗಳು ತುಂಬಾನೇ ಇದೆ ಅನ್ನೋರು ಇವತ್ತು ಈಗ ದುಡಿದು ತಗ್ ತಗೊಂಡು ಬರ್ತೀವಿ, ಮರುದಿನ ಹಣ ಇರೋದಿಲ್ಲ, ಅನಾರೋಗ್ಯ ಸಮಸ್ಯೆ ಆಗ್ತಾ ಇದೆ, ಜಾತಕದಲ್ಲಿ ತೊಂದರೆ ಇದೆ, ಕಲ್ಯಾಣ ಭಾಗ್ಯ ಇಲ್ಲ, ಮದುವೆಗಳು ಆಗ್ತಾ ಇಲ್ಲ, ಸಂತಾನ ಪ್ರಾಪ್ತಿ ಇಲ್ಲ, ನಮಗೆ ಏನಾದರೂ ಸಮಸ್ಯೆಗಳಿವೆ ನಮ್ಮ ಮನೆಯಲ್ಲಿ, ಒಟ್ಟಾರೆಯಾಗಿ ನಮ್ಮ ದಾಂಪತ್ಯ ಜೀವನದಲ್ಲಿ ಯಾವುದೇ ರೀತಿ ಸುಖ ಇಲ್ಲ, ನೆಮ್ಮದಿ ಇಲ್ಲ ಅನ್ನುವಂಥವರು ಈ ಪರಿಹಾರವನ್ನು ಮಾಡಿಕೊಂಡು ನೋಡಬಹುದು. ಪ್ರತಿ ಮನುಷ್ಯನಿಗೂ ಸರ್ವೇ ಸಾಮಾನ್ಯವಾಗಿ ಏನಾದರೂ ಒಂದೊಂದು ಕಷ್ಟ ಇದ್ದೇ ಇರುತ್ತದೆ. ಅದರಲ್ಲಿ ನಾನು ತಿಳಿಸಿಕೊಟ್ಟಂತಹ ಈ ಎಲ್ಲ ಸಮಸ್ಯೆಗಳ ಜೊತೆಗೆ ಸಾಲಬಾಧೆ ಅನ್ನೋದು ಇರುತ್ತದೆ. ಅಂತ ಆದರೆ ವಿಪರೀತವಾಗಿ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಎಷ್ಟೇ ದುಡಿದರೂ ಕೈಯಲ್ಲಿ ಹಣ ನಿಲ್ಲೋದಿಲ್ಲ, ಸಾಲ ಕಟ್ಟುವಂಥದ್ದು, ಬಡ್ಡಿ ಕಟ್ಟುವಂಥದ್ದು, ಇದೇ ರೀತಿ ಜೀವನ ಸಾಗ್ತಾ ಇರುತ್ತೆ. ಇವತ್ತು ದುಡಿದು ತಂದಿದ್ರಲ್ಲಿ ತಿನ್ನೋದಕ್ಕೆ ಸಾಕಾಗುತ್ತೆ ಅಷ್ಟೇನೆ, ಬೇರೆ ಇನ್ನು ನಾವೇನಾದರೂ ಆಸೆ ಪಟ್ಟರೆ ಅದು ಯಾವುದು ನಡೀತಾ ಇಲ್ಲ. ನಮ್ಮ ಜೀವನದಲ್ಲಿ ತುಂಬ ಕಷ್ಟ ಅನುಭವಿಸ್ತಾ ಇದ್ದೀನಿ, ತುಂಬ ಬಡತನವನ್ನು ಅನುಭವಿಸ್ತಾ ಇದ್ದೀವಿ. ಕೆಲವರಿಗೆ ತಿನ್ನೋದಕ್ಕೂ ಕೂಡ ಕಷ್ಟ, ಅಷ್ಟರ ಮಟ್ಟಿಗೆ ಬಡತನವನ್ನು ಅನುಭವಿಸ್ತಾ ಇರ್ತಾರೆ. ಅಂಥವರು ಕೂಡ ಈ ಚಿಕ್ಕ ಚಿಕ್ಕ ಪರಿಹಾರಗಳನ್ನು ಶನಿವಾರದ ದಿನ ಮಾಡಿಕೊಳ್ಳಬಹುದು. ಸ್ನೇಹಿತರೆ, ನಾನಿವತ್ತು ತಿಳಿಸಿಕೊಡುವಂತಹ ಪರಿಹಾರ ಏನು ಹೆಚ್ಚೇನೂ ಇಲ್ಲ, ನಿಮಗೆ ಖರ್ಚಾಗುವುದಿಲ್ಲ. ಆ ಸ್ನೇಹಿತರೆ, ತುಂಬ ಸುಬ ಸುಲಭವಾಗಿ ಮಾಡಿಕೊಳ್ಳುವಂತಹ ಪರಿಹಾರಗಳು ಇದು. ಅದರಲ್ಲಿ ಮೊದಲನೇ ಪರಿಹಾರ ಅಂತಂದರೆ, ಶನಿವಾರ ದಿನ ಸ್ನೇಹಿತರೆ, ಕಪ್ಪು ಇರುವೆಗಳ ಗೂಡು ಎಲ್ಲಾದರೂ ಇತ್ತು ಅಂದರೆ ಆ ಇರುವೆಗಳಿಗೆ ನೀವು ಅಕ್ಕಿಯನ್ನು ಹಾಕಬಹುದು ಮತ್ತು ಸಕ್ಕರೆಯನ್ನು ಹಾಕಬಹುದು. ಇರುವೆಗಳಿಗೆ ಅಕ್ಕಿ ಅಥವಾ ಸಕ್ಕರೆ ಇವೆರಡು ಪದಾರ್ಥಗಳು ಯಾವುದಾದರೂ ಹಾಕಿ ಹಾಕಿದ್ರೂ ಕೂಡ ನಿಮಗೆ ಬಂದಿರುವಂತಹ ದಾರಿದ್ರ್ಯಗಳು ನಿವಾರಣೆ ಆಗುತ್ತೆ, ಲಕ್ಷ್ಮಿ ಅನುಗ್ರಹ ಸಿಗುತ್ತೆ ಅಂತಾನೆ ಹೇಳಲಾಗುತ್ತದೆ ಸ್ನೇಹಿತರೆ. ಇನ್ನು ಎರಡನೆಯದಾಗಿ ಕಪ್ಪು ಶ್ವಾನ.
ಕಪ್ಪು ನಾಯಿ ಇತ್ತು ಅಂತ ಅಂದರೆ ಕಪ್ಪು ನಾಯಿಗೆ ಏನಾದರೂ ಒಂದು ಆಹಾರ, ಗೋಧಿಯಿಂದ ಮಾಡಿರುವಂತಹ ಆಹಾರ, ಬ್ರೆಡ್ ಆಗಿರಬಹುದು, ರೊಟ್ಟಿನೇ ಚಪಾತಿನೇ ಏನಿರುತ್ತೋ ಅದನ್ನು ನೀವು ಹಾಕಿ. ಗೋಧಿಯಿಂದ ಮಾಡಿರುವ ಆಹಾರವನ್ನು ಹಾಕಬೇಕು ಅಂತ ಹೇಳ್ತಾರೆ. ಬಿಸ್ಕೆಟ್ ಆಗಲಿ ಏನಾದರೂ ಒಂದು ಶನಿವಾರದ ದಿನ ಹತ್ತಿರದಲ್ಲಿ ಯಾವುದಾದರೂ ಕಪ್ಪು ನಾಯಿಗಳು ಕಾಣಿಸ್ತು ಅಂದರೆ ಹಾಕಿ ಬರಿ, ಹಾಕಿ ಬಂದರೆ ಕಪ್ಪು ನಾಯಿಗೆ ಹಾಕಬೇಕು ಅಂತ ಏನಿಲ್ಲ. ಆದರೆ ಕಪ್ಪು ನಾಯಿ ಅಂತ ಇಲ್ಲಿ ನಮಗೆ ಹೇಳ್ತಾರೆ. ನೀವು ಆ ನಾಯಿಗಳು ಯಾವುದಾದರೂ ಸಿಕ್ತು ಹೇಳಿದರೆ ಅದಕ್ಕೆ ಆಹಾರ ಹಾಕಿದ್ರೂ ನಿಮಗೆ ಪುಣ್ಯ ಪ್ರಾಪ್ತಿ ಆಗುತ್ತೆ. ಕಪ್ಪು ಶ್ವಾನಕ್ಕೆ ಶನಿವಾರ ದಿನ ಆಹಾರವನ್ನು ಹಾಕುವುದರಿಂದ ಜಾತಕ ದೋಷಗಳು ನಿವಾರಣೆಯಾಗುತ್ತೆ. ಜಾತಕದಲ್ಲಿ ಏನಾದರೂ ಸಮಸ್ಯೆಗಳು ಇದ್ದಂತಹ ಸಂದರ್ಭದಲ್ಲಿ ಆ ದೋಷಗಳು ನಿವಾರಣೆಯಾಗುತ್ತೆ. ಇನ್ನು ಮೂರನೆಯದಾಗಿ ಕಾಗೆಗೆ ಆಹಾರವನ್ನು ನೀಡುವಂಥದ್ದು. ಈ ದಿನ ಕಾಗೆಗೆ ಏನಾದರೂ ಸರಿ ಸರಿಯೇ ಇಂಥದ್ದೇ ಅಲ್ಲ ಅಂತ ಏನಾದರೂ ಸರಿಯೇ ಕಾಗೆಗೆ ನೀವು ಆಹಾರವನ್ನು ನೀಡಬೇಕಾಗುತ್ತದೆ. ಶನಿವಾರದ ದಿನ ಕಾಗೆಗೆ ನೀವು ಆಹಾರವನ್ನು ನೀಡೋದು ಶನಿ ದೋಷ ನಿವಾರಣೆ ಆಗುತ್ತೆ. ಅಷ್ಟಮ ಶನಿ ದೋಷ ನಿವಾರಣೆ ಆಗುತ್ತೆ. ಶನಿ ಕಾಟ ಬಂತು ಅಂತ ಅಂದರೆ ತುಂಬಾನೇ ನೀವು ಕಷ್ಟಗಳನ್ನು ಅನುಭವಿಸ್ತಾ ಇರ್ತೀರ. ಅರ್ಧಮ ಶನಿ, ಅಷ್ಟಮ ಶನಿ ಮತ್ತು ಅರ್ಧಮ ಶನಿ ದೋಷ ಅಂದ್ರೇ ಭಯಪಡುವಂತಹ ಒಂದು ಪರಿಸ್ಥಿತಿ ಇರ್ತೀರ. ಹಾಗಾಗಿ ಜಾತಕದಲ್ಲಿ ಏನಾದರೂ ದೋಷಗಳು ಇದೆ ಅಂತ ಆದರೆ ಕಾಗೆಗೆ ಶನಿವಾರ ನೀವು ಆಹಾರವನ್ನು ಹಾಕೋದ್ರಿಂದ ಖಂಡಿತವಾಗಿಯೂ ಶನಿ ದೋಷ ನಿವಾರಣೆ ಆಗುತ್ತೆ. ನಾಲ್ಕನೆಯದಾಗಿ ಹಸುವಿಗೆ ಆಹಾರ ಕೊಡುವಂಥದ್ದು. ಕಪ್ಪು ಹಸು ಸಿಕ್ಕಿದರೆ ನೀವು ಕಪ್ಪು ಹಸುವಿಗೆ ಆಹಾರವನ್ನು ಕೊಡಿ. ಕಪ್ಪು ಹಸು ಸಿಕ್ಕಿಲ್ಲ ಅಂದರೂ ಕೂಡ ನೀವು ಚಿಂತಿಸುವ ಅಗತ್ಯ ಇಲ್ಲ. ಇದಕ್ಕೆ ನೀವು ಯಾವ ರೀತಿಯಲ್ಲಿ ಆಹಾರ ಕೊಡಬೇಕು ಅಂತ ಅಂದರೆ ಉದ್ದಿನ ಕಾಳು, ಅದರಲ್ಲೂ ಕಪ್ಪು ಉದ್ದಿನ ಕಾಳನ್ನು ನೆನೆಸಬೇಕು. ಸ್ವಲ್ಪ ಪ್ರಮಾಣದಲ್ಲಿ ಕಪ್ಪು ಉದ್ದಿನ ಕಾಳನ್ನು ತೆಗೆದುಕೊಳ್ಳಿ. ಒಂದು ಬೊಗಸೆಯಷ್ಟು ಅದನ್ನು ನೆನೆಸಿ ಅದರ ಜೊತೆಗೆ ಬೆಲ್ಲವನ್ನು ಸೇರಿಸಿ, ಒಂದು ಅಚ್ಚು ಬೆಲ್ಲವನ್ನು ಸೇರಿ ಚೆನ್ನಾಗಿ ಮಿಶ್ರಣ ಮಾಡಿ ಹತ್ತಿರದಲ್ಲಿ ಹಸು ಕಾಣಿಸ್ತು ಅಂದರೆ ಹಸುವಿಗೆ ಇದನ್ನು ತಿನ್ನಿಸಿ. ಸ್ನೇಹಿತರೆ, ಯಾವುದೇ ಜಾತಕದ ಗ್ರಹ ದೋಷಗಳಿರಲಿ, ರಾಹುಕೇತು ದೋಷಗಳಿರಲಿ ನಿವಾರಣೆ ಆಗುತ್ತೆ. ಲಕ್ಷ್ಮಿಯ ಒಂದು ಅನುಗ್ರಹ ಲಭಿಸುತ್ತೆ. ಶನಿವಾರದ ದಿನ ಹಸುವಿಗೆ ಈ ಒಂದು ನಾನು ತಿಳಿಸಿಕೊಟ್ಟಂತಹ ಆಹಾರವನ್ನು ತಿನ್ನಿಸುವುದರಿಂದ ನಿಮಗೆ ಜಾತಕದ ದೋಷಗಳು ನಿವಾರಣೆ ಆಗುತ್ತೆ, ಲಕ್ಷ್ಮಿ ಅನುಗ್ರಹ ಸಿಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೇನೆ ಶನಿವಾರದ ದಿನ ನೀವು ಎಳ್ಳನ್ನು ಯಾರಿಗಾದರೂ ನೀವು ದಾನವಾಗಿ ಕೊಡಬೇಕಾಗುತ್ತದೆ. ಯಾರಾದರೂ ಭಟ್ರುಗಳಿದ್ರೆ ನಿಮಗೆ ನೀವು ಅವರಿಗೆ ದಾನವಾಗಿ ಕೊಡಬಹುದು ಅಥವಾ ಬಡಬಗ್ಗರಿಗೆ ದಾನ ಕೊಡಬಹುದು. ಕಪ್ಪು ವಸ್ತ್ರವನ್ನು ಶನಿವಾರದ ದಿನ ದಾನವಾಗಿ ಕೊಟ್ಟರೆ ದೀರ್ಘಾವಧಿಯಿಂದ ದಾರಿದ್ರ್ಯವನ್ನು ಅನುಭವಿಸ್ತಾ ಇದ್ದೀರಾ, ದೀರ್ಘಾವಧಿಯಿಂದ ಕಷ್ಟಗಳನ್ನು ಅನುಭವಿಸುತ್ತಾ ಇದ್ದೀರಾ ಅಂದರೆ ಶನಿವಾರ ಕಪ್ಪು ವಸ್ತ್ರವನ್ನು ನೀವು ಅವರಿಗೆ ಕೊಡೋದ್ರಿಂದ ಈ ಒಂದು ದಾರಿದ್ರ್ಯ ನಿವಾರಣೆ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೇನೆ ಸ್ನೇಹಿತರೆ, ಯಾರಾದರೂ ಬಡವರಿಗೆ ಒಂದು ದಿನಕ್ಕೆ ಆಗುವಷ್ಟು ಅಂತೂ ದಿನಸಿ ಒಂದು ಅಕ್ಕಿ ಅಥವಾ ಒಂದು ಕೆ ಜಿ ಎಷ್ಟಾದರೂ ಅಕ್ಕಿ, ಒಂದು ಕಾಲು ಕೆ ಜಿ ಬೇಳೆ, ಎಣ್ಣೆ, ಸಕ್ಕರೆ ಈ ಥರ ಉಪ್ಪನ್ನು ಕೊಡಿ. ಕೊಡ ಸಕ್ಕರೆ ಈ ರೀತಿ ಏನಾದರೂ ಪದಾರ್ಥಗಳನ್ನು, ಉಪ್ಪನ್ನು ಕೊಡಬೇಡಿ, ಸಾರಿ.
ಸಕ್ಕರೆ ಈ ರೀತಿ ಏನಾದರೂ ಪದಾರ್ಥಗಳನ್ನು, ತರಕಾರಿಗಳನ್ನಾಗಲಿ ಒಂದು ದಿನ ಅವರು ನೆಮ್ಮದಿಯಾಗಿ ಊಟ ಮಾಡಬೇಕು. ಆ ಥರದ್ದು ಒಂದು ಅಷ್ಟು ದಿನಸಿಯನ್ನು ದಾನವಾಗಿ ಕೊಡಿ. ದೀರ್ಘ ಅವಧಿಯಿಂದ ನಿಮಗೆ ಕಷ್ಟಗಳಾಗುತ್ತದೆ, ಮನೆಯಲ್ಲಿ ಸಾವು ನೋವುಗಳಾಗ್ತಾ ಇದೆ, ಮನೆಯಲ್ಲಿ ಅಪಘಾತಗಳಾಗ್ತಾ ಇದೆ, ಅನಾರೋಗ್ಯ ಸಮಸ್ಯೆಯಿಂದ ಬಳಲುತ್ತಾ ಇದ್ದೀರಾ, ವಿಪರೀತವಾಗಿ ಕೇಡು ಕಷ್ಟಗಳು ನಿಮ್ಮನ್ನು ಒಂದು ಆಹ್ವಾನ ಮಾಡಿಕೊಂಡು ಬಿಟ್ಟಿದೆ, ಅದರಿಂದ ಹೇಗೆ ಹೊರಬರೋದು ಅಂತ ಗೊತ್ತಾಗದೆ ಕಷ್ಟವನ್ನು ಅನುಭವಿಸ್ತಾ ಇದ್ದೀರಾ ಅಂದರೆ ಶನಿವಾರದ ದಿನ ನಾನು ತಿಳಿಸಿಕೊಟ್ಟಂತಹ ಈ ಒಂದು ಚಿಕ್ಕ ತಂತ್ರ, ಚಿಕ್ಕ ಪರಿಹಾರ ಎಲ್ಲಾದರೂ ನಿಮಗೆ ಸುತ್ತಮುತ್ತ ತೀರಾ ಬಡತನ ಬಡತನ ತೀರಾ ಕಷ್ಟ, ಭಿಕ್ಷಾಟನೆ ಮಾಡುವಂತಹ ಗುಡಿಸಲುಗಳನ್ನು ಹಾಕೊಂಡಿರುವಂಥವರು ಕಾಣಿಸ್ತಾ ಇರ್ತಾರೆ, ಆಹಾರಕ್ಕೂ ಕೂಡ ಪರದಾಡುವಂಥವರು ಕಾಣಿಸ್ತಾ ಇರ್ತಾರೆ. ನಿಮ್ಮ ಸ್ಥಿತಿನೇ ಕೆಳಮಟ್ಟದಲ್ಲಿ ಇರುತ್ತೆ, ಆದರೆ ನಿಮಗೆ ತುಂಬ ಕೆಳಮಟ್ಟದಲ್ಲಿ ಇರುವಂಥವರು ಯೋಗ್ಯರಿಗೆ ನೀವು ದಾನವನ್ನು ಮಾಡಬೇಕು. ಇರುವಂಥವರಿಗೆ, ಸಿರಿವಂತಿಕೆ ಇರುವಂಥವರಿಗೆ ದಾನ ಮಾಡಿ ಯಾವುದೇ ಪ್ರಯೋಜನ ಆಗೋದಿಲ್ಲ. ಯೋಗ್ಯರಿಗೆ ದಾನ ಮಾಡಿ ಅಂತಾನೆ ನಮ್ಮ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸಿಕೊಡುತ್ತೆ. ಹಾಗೇನೆ ಸ್ನೇಹಿತರೆ, ಈ ದಿನ ಶನಿವಾರ ದಿನ ಚಿಕ್ಕ ಚಿಕ್ಕ ಮಕ್ಕಳಿಗೆ ಏನು ಏನಾದರೂ ಸಿಹಿ ತಿನಿಸುಗಳನ್ನು, ಚಾಕ್ಲೇಟ್ಗಳನ್ನು ಚ ದಾನ ಮಾಡಬೇಕು ಅಂತ ಹೇಳ್ತಾರೆ. ಸಿಹಿ ತಿನಿಸಲ್ಲಿ ಚಾಕ್ಲೇಟ್ಗಳನ್ನು, ಮಿಠಾಯಿಗಳನ್ನು ದಾನವಾಗಿ ಕೊಟ್ಟರೆ, ಏನಾದರೂ ದಾನವಾಗಿ ಕೊಡಿ ಅಂದರೆ ಏನಾದರೂ ಫ್ರೂಟ್ಸ್ಗಳನ್ನು ಕೊಟ್ಟರೂ ಕೂಡ ಒಳಿತು ಅಂತಾನೆ ಹೇಳ್ತಾರೆ. ದ್ರಾಕ್ಷಿ ಹಣ್ಣುಗಳನ್ನು ಕೊಟ್ಟರೆ ಒಳಿತು ಅಂತ ಹೇಳ್ತಾರೆ. ಏನಾಗುತ್ತೆ, ಅದನ್ನು ನೀವು ಚಿಕ್ಕ ಚಿಕ್ಕ ಮಕ್ಕಳಿಗೆ ಅಕ್ಕಪಕ್ಕದಲ್ಲಿ ಯಾರಾದರೂ ಇದ್ದರೂ ಅಂಥ ಸಂದರ್ಭದಲ್ಲಿ ಅವರಿಗೆ ನೀವು ಮಕ್ಕಳಿಗೆ ಸ್ವಲ್ಪ ಸಿಹಿಯನ್ನು ಹಂಚಿ, ಇದರಿಂದ ಕೂಡ ನಿಮ್ಮ ಒಂದು ಸಮ ಸಾಲದ ಸಮಸ್ಯೆ ನಿರ್ಮೂಲನೆ ಆಗುತ್ತೆ. ಮಕ್ಕಳನ್ನು ಸಂತ ಸಂತುಷ್ಟಗೊಳಿಸಿದರೆ ಹಣಕಾಸಿನ ವೃದ್ಧಿ ಆಗುತ್ತೆ, ಲಕ್ಷ್ಮಿ ಅನುಗ್ರಹವಾಗುತ್ತೆ, ದೀರ್ಘಾವಧಿಯ ಸಾಲದ ಸಮಸ್ಯೆಗಳು ಸಂಪೂರ್ಣ ನಿರ್ಮೂಲನೆವಾಗಿ ಅದೃಷ್ಟ ಕೂಡಿ ಬರುತ್ತೆ, ಮನೆಯಲ್ಲಿ ವಿಪರೀತವಾದಂಥ ಒಂದು ಧನಪ್ರಾಪ್ತಿ ಯೋಗ ಬರುತ್ತೆ. ಸ್ನೇಹಿತರೆ, ನಾನು ತಿಳಿಸಿಕೊಟ್ಟಂತಹ ರೀತಿಯಲ್ಲಿ ಈ ಪ್ರಕಾರದಲ್ಲಿ ಮಾಡಿಕೊಳ್ಳಿ. ಶನಿವಾರದ ದಿನ ಖಂಡಿತ ಸರ್ವ ಸಮಸ್ಯೆಗಳು ದೂರವಾಗಿ ನಿಮಗೆ ಅಷ್ಟೈಶ್ವರ್ಯ ಭೋಗ್ಯ ಭಾಗ್ಯ ಲಭಿಸುತ್ತೆ, ಲಕ್ಷ್ಮಿಯ ಅನುಗ್ರಹ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಶನಿವಾರ ದಿನ ಯಾವ್ಯಾವ ವಸ್ತುಗಳನ್ನು ದಾನ ಮಾಡಿದ್ರೆ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಖಂಡಿತ ನಿಮ್ಮ ಏನೇ ಕಷ್ಟಗಳಿದ್ರೂ ಪರಿಹಾರ ಆಗಿ ಧನ ಧನ ಭಾಗ್ಯ ಯೋಗ ಬರುತ್ತೆ ನಿಮಗೆ. ಈ ವಿಡಿಯೋನ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಓಕೆ, ಅಲ್ಲಿವರೆಗೂ ಎಲ್ಲರಿಗೂ bye friends, bye all friends.